ನಾನಿವತ್ತು ಹೆಸರುಬೇಳೆಯಿಂದ ಚಕ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಚಕ್ಲಿ ಈ ಬಿಸಿಲು ತುಂಬ ತಂಪು. ಸಾಯಂಕಾಲದೊತ್ತು ಏನಾದರೂ ತಿನ್ನಬೇಕು ಅಂತ ಅನ್ಸಿದ್ರೆ ಸುಲಭವಾಗಿ ಇದನ್ನು ಮಾಡ್ಕೋಬೋದು, ಆರೋಗ್ಯಕ್ಕೂ ತಂಪು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಆ ಕುಕ್ಕರ್ಗೆ ಹೆಸರುಬೇಳೆನ ಒಂದು ಕಪ್ನಷ್ಟು ಹಾಕ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಒಂದು ಕಪ್ಪು. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಕಪ್ಗೆ ಎರಡು ಕಪ್ನಷ್ಟು ನೀರು ಹಾಕಿ ನಾವು ಬೇಯಿಸೋಕೆ ಇಟ್ಕೋಬೇಕು. ನಾನು ತೊಳೆದು ಒಂದು ಕಪ್ಗೆ ಎರಡು ಕಪ್ನಷ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕಿನ್ನೇನು ಸೇರಿಸೋದು ಬೇಡ, ಇಷ್ಟೇ ಇದು. ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು ಒಂದು ಎರಡು ಮೂರು ವಿಷಿಲ್ಲು ಚೆನ್ನಾಗಿ ಅದು ಪೇಸ್ಟ್ ಆಗಬೇಕು, ಆ ಥರ ಬೇಯಿಸ್ಕೋಬೇಕು. ನೋಡಿ, ಇವಾಗ ಬೇಳೆ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾನಿಲ್ಲಿ ನಾಲ್ಕು ಕಪ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಹೆಸರು ಬೇಳೆಗೆ ನಾಲ್ಕು ಕಪ್ನಷ್ಟು ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದು ಮೂರು ಸ್ಪೂನ್ನಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ, ಬಿಳಿ ಎಳ್ಳು. ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ. ದೊಡ್ಡ ಸ್ಪೂನಲ್ಲಿ ಒಂದು ಐದಾರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಆವಾಗಲೇ ನಿಮಗೆ ಕ್ರಿಸ್ಪಿಯಾಗಿ ಬರೋದು ಚಕ್ಲಿ. ಒಂದು ಕಪ್ಗೆ ಎರಡು ಸ್ಪೂನಷ್ಟು ಎಣ್ಣೆ ಸಾಕಾಗುತ್ತೆ. ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕಲ್ಲ ನಾನು. ಚಿಲ್ಲಿ ಪೌಡ್ರ್ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ನಿಮಗೆ ಚಿಲ್ಲಿ ಪೌಡ್ರ್ ಬೇಕಿದ್ರೆ ಹಾಕೋಬೋದು ಖಾರಕ್ಕೆ. ನಾನಿಲ್ಲಿ ಪೆಪ್ಪರ್ ಅಷ್ಟೇ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ರಬ್ ಮಾಡ್ಕೊಂಡಿದ್ದೀನಿ. ನಾವು ಈ ಥರ ಹಿಟ್ಟು ಹಿಡಿದ್ರೆ ನೋಡಿ ಈ ಥರ ಉಂಡೆ ಬರಬೇಕು, ಆವಾಗ ಅದು ಚೆನ್ನಾಗಿ ರಬ್ಬಾಗಿದೆ ಅಂತ. ಈ ಥರ ಬಂದರೆ ನಿಮ್ಮ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಬೇಯಿಸಿರೋ ಹೆಸರು ಬೇಳೆನ ಇದಕ್ಕೆ ಹಾಕೊಂಡ್ಬಿಡೋಣ. ಬಿಸಿ ಇದೆ ನೋಡಿ, ಕಲಿಸ್ಕೋಬೇಕು ಇದನ್ನು. ಬರೀ ಇದು ಬೇಳೆ ಹಾಕಿದೀವಲ್ಲ, ಇದೇ ಸಾಕಾಗುತ್ತೆ. ಹಂಗೇನಾದರೂ ಸಾಲದೆ ಬಂದರೆ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಕಲಿಸ್ಕೋಬೇಕು. ಚಕ್ಲಿ ಹಿಟ್ಟು ಹದ ನಿಮಗೆ ಗೊತ್ತೇ ಇರುತ್ತೆ ಯಾವ ಥರ ಇರುತ್ತೆ ಅಂತ. ಚಕ್ಲಿ ಹಿಟ್ಟು ಈ ಥರ ಅದಕ್ಕೆ ಕಲಿಸ್ಕೋಬೇಕು. ನೀವು ಇದರಲ್ಲಿ ಚಕ್ಲಿ ಮಾಡ್ಕೋಬೋದು, ಮುರುಕು ಮಾಡ್ಕೋಬೋದು, ಇಲ್ಲಾಂದರೆ ದಪ್ಪ ಸೇವ್ ಅಂತ ಬರುತ್ತೆ ನೋಡಿ, ದಪ್ಪ ದಪ್ಪ ಇರುತ್ತಲ್ಲ, ಖಾರ ಅಂತಾರೆ ಅದನ್ನ, ಅದನ್ನು ಮಾಡ್ಕೋಬೋದು. ನೀವೇನು ಬೇಕಾದರೂ ಮಾಡ್ಕೋಬೋದು ಇದರಲ್ಲಿ. ಇವಾಗ ಚಕ್ಲಿ ಒಳ್ಳಿಗೆ ಹಾಕ್ಕೊಂಡು ಇದನ್ನು ಒತ್ಕೋಬೇಕು ನಾವು. ನನ್ನ ಹತ್ರ ಚಕ್ಲಿ ಒಳ್ಳು ಈ ಥರನೂ ಇದೆ, ಮತ್ತು ಇದು ಗನ್ ಥರ ಶೂಟ್ ಮಾಡ್ತೀವಿ ನೋಡಿ ಆ ಥರನೂ ಇದೆ, ಮತ್ತು ಈ ಥರ ಒತ್ತೀವಲ್ಲ ಆ ಥರನೂ ಇದೆ. ಆದರೆ ಯಾವ ಚಕ್ಲಿ ಒಳ್ಳು ನನಗೆ ಸೂಟ್ ಆಗಲಿಲ್ಲ. ಅಂದರೆ ನನಗೆ ಕಷ್ಟ ಅನಿಸುತ್ತೆ ತುಂಬ ಅದು.
ನೋಡಿ, ಅವರೆಕಾಯಿ ಮೇಳಕ್ಕೆ ಹೋದಾಗ ಇದನ್ನು ತೊಗೊಂಬಂದೆ. ಅಲ್ಲಿ ನೂರು ರೂಪಾಯಿ ಏನೋ ಸೇಲ್ ಮಾಡ್ತಾಯಿದ್ರು. ನಾನು ಹೆಂಗಿರುತ್ತೋ ಅಂತೇಳಿ ತೊಗೊಂಬಂದೆ. ಅದೇ ತುಂಬ ಚೆನ್ನಾಗಿದೆ ಇದು. ನನಗಂತೂ ಎಷ್ಟು ಖುಷಿ ಅಂದರೆ ಇವಾಗ ಚಕ್ಲಿ ಮಾಡೋಕ್ಕೆ ನನಗೆ ಬೇಜಾರೇ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ಬೋದು ಚಕ್ಲಿನ. ತುಂಬ ಸುಲಭವಾಗಿ ಮಾಡ್ಕೋಬೋದು ಮತ್ತು ರಿಸ್ಕ್ ಆಗಲ್ಲ, ಈಸಿಯಾಗಿ ಒತ್ಕೋಬೋದು. ನೀವು ಎಷ್ಟು ಚಕ್ಲಿ ನೋಡಿ ಎಷ್ಟಿದೆ ಇದು. ಇವಾಗ ನಾನು ಇದ್ರಲ್ಲಿ ಮಾಡ್ತೀನಿ. ಫಸ್ಟು ಇದ್ರೊಳಗೆ ಇದನ್ನು ಹಾಕ್ಕೊಂಬಿಡ್ಬೇಕು. ಆಮೇಲೆ ಸ್ವಲ್ಪ ಏನು ಅಂದರೆ ಸೈಜು ಸ್ವಲ್ಪ ಚಿಕ್ಕದಿದೆ ಅಷ್ಟೇ. ಒತ್ತೋದೆಲ್ಲ ತುಂಬ ಸುಲಭ ಇದು, ಒಂಚೂರು ರಿಸ್ಕ್ ಆಗಲ್ಲ, ಅಷ್ಟು ಚೆನ್ನಾಗಿ ಒತ್ಕೋಬೋದು ನಾವು. ಒಂದು ಸರಿಗೆ ಎರಡು ಚಕ್ಲಿ ಮಾಡ್ಬೋದು, ಅಷ್ಟು ಬರುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಹುರ್ಗಡ್ಲೆ ಚಕ್ಲಿ ಹಾಕಿದ್ನಲ್ಲ, ಅದು ಇದರಲ್ಲೇ ಮಾಡಿದ್ದು, ಫಸ್ಟ್ ಟೈಮ್ ಇದ್ರಲ್ಲಿ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ನೋಡಿ, ಇದ್ರೊಳಗೆ ಹಾಕ್ಕೊಂಡು ಇಷ್ಟೇ ಇದು. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಅಂತ, ತುಂಬ ಸುಲಭವಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಚಕ್ಲಿ ಮಾಡೋದು ರಿಸ್ಕೇ ಇಲ್ಲ ಇವಾಗ, ನನಗಂತೂ ತುಂಬ ಖುಷಿ. ಇವಾಗ ನೋಡಿ ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇವಾಗ ಎಣ್ಣೆಗೆ ಡೈರೆಕ್ಟಾಗಿ ಹಾಕ್ಕೊಳ್ತಿದ್ದೀನಿ ನಾನು, ಮುರುಕು ಮಾಡ್ಕೊಳ್ತಿದ್ದೀನಿ, ಚಕ್ಲಿ ಮಾಡ್ತಿಲ್ಲ. ಚಕ್ಲಿ ಬೇಕಿದ್ರೂ ಮಾಡ್ಕೋಬೋದು. ಎಣ್ಣೆ ತುಂಬ ಬಿಸಿ ಆಗ್ಬಿಟ್ಟಿದೆ. ಅವರು ಹೇಳಿದ್ರು ಅಂಗಡಿಯವರು ತುಂಬ ಚೆನ್ನಾಗಿದೆ ತಗೊಳ್ಳಿ ಅಂತ. ನಾನು ಸುಮ್ಮನೆ ತಗೊಂಡು ತಗೊಂಡು ಅದು ಇದು ಟ್ರೈ ಮಾಡ್ತಾನೇ ಇರ್ತೀವಿ. ಎಲ್ಲಾದರೂ ಹೋದಾಗ ಏನು ಕಾಣಿಸುತ್ತೋ ಅದೆಲ್ಲ ತೊಗೊಂಬರೋದು, ಮನೇಲಿ ಡಬ್ ಮಾಡೋದು, ಹಿಂಗೆ ಮಾಡ್ತಿರ್ತೀವಲ್ಲ. ಇನ್ನು ಮನೆಯವ್ರು ಬೈತಾರೆ ಅಂದ್ಬಿಟ್ಟು ನಾನು ಹಿಂದೆ ಮುಂದೆ ನೋಡ್ತಿದ್ದೆ. ನನ್ನ ಫ್ರೆಂಡ್ ಒಬ್ಬರು ತೊಗೊಂಡ್ರು, ಸರಿ ನೋಡೋಣ ನೂರು ರೂಪಾಯಿ ಅಲ್ವಾ ಅಂತೇಳಿ ತೊಗೊಂಡೆ. ತೊಗೊಂಡು ಬಂದಮೇಲೆ ಏನು ವೇಸ್ಟ್ ಅನ್ನಿಸ್ಲಿಲ್ಲ ನನಗೆ, ಪರವಾಗಿಲ್ಲ ಅನ್ನಿಸ್ತು. ಹೊತ್ಕೊಂಡ್ಮೇಲೆ ತಕ್ಷಣಕ್ಕೆ ತಿರ್ಗಿಸ್ಕೋಬಾರ್ದು, ಒಂದು ಐದು ನಿಮಿಷ ಬಿಟ್ಟು ತಿರ್ಗಿಸ್ಕೋಬೇಕು. ನೋಡಿ, ಎರಡು ಕಡೆ ಚೆನ್ನಾಗಿ ಬೆಂದಮೇಲೆ ತೆಗ್ದಿಟ್ಕೊಳ್ಳೋಣ. ಮುರುಕು ಇವಾಗ ಬೆಣ್ಣೆ ಮುರುಕು ಹೆಂಗೆ ಬರುತ್ತೆ ಆ ಥರ ಇರುತ್ತೆ. ಇದಕ್ಕೆ ಬೆಣ್ಣೆ ನಾನು ಎಣ್ಣೆ ಹಾಕ್ಕೊಂಡ್ನಲ್ಲ, ಅದ್ರ ಬದಲು ನೀವು ಬೆಣ್ಣೆ ಹಾಕಿ ಬೇಕಾದರೂ ಫ್ರೈ ಮಾಡ್ಕೋಬೋದು. ರೈಸ್ ಬ್ರಾನ್ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ರಿಫೈನ್ಡ್ ಆಯಿಲ್ ಹಾಕ್ಕೊಂಡ್ರೆ ಇಷ್ಟು ಕಲರ್ ಬರೋಲ್ಲ, ಇನ್ನೂ ಒಂದು ಸ್ವಲ್ಪ ಕಲರ್ ತೆಳ್ಳಗೆ ಇರುತ್ತೆ. ನೋಡಿ, ಇದೇ ಥರನೇ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ತುಂಬ ಸುಲಭವಾಗಿ ಮಾಡ್ಕೊಂಡಿದ್ದು, ತುಂಬ ಟೇಸ್ಟಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫುಲ್ಲು ಕ್ರಿಸ್ಪಿಯಾಗಿ ಬಂದಿದೆ. ನೀವು ಒಂದೇ ಬೆರಳಲ್ಲಿ ಈ ಥರ ತುಂಡು ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಚಕ್ಲಿ. ಮತ್ತು ಈ ಬಿಸಿಲುಗಾಲಕ್ಕೆ ತಂಪು, ಇದು ಹೆಸರುಬೇಳೆ ಹಾಕಿ ಮಾಡಿರೋದ್ರಿಂದ ತುಂಬ ತಂಪು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.